ಕೀಸುದ ಎಂತ ಕೀಸುದ?
ಅದು ನೀವು.
ಈ ಕೀಸ್ಗೆ ಅರ್ಥ ಅದು ಹೀಗೆ ಯಾರು ಬಹುಶಃ.
ಅದು ಅಲ್ಲ, ಹೆಸರು ಕಿಸವ.
ಕೀಸವ?
ಹಾ, ಕಿಸವ.
ಕೀಸವ.
ಹಾ.
ದ್ಯಾಂಪ ದೇಶ ಕೀಸವ ಹೆಸರು.
ಹೌದು.
ಹಾ.
ನನ್ನ ಅಪ್ಪ.
ಎಂತ ಬಸುನ?
ಅಲ್ಲ, ರಾಘವೇಂದ್ರ.
ರಾಘವೇಂದ್ರನ?
ಅದು ಅಲ್ಲ.
ಹಾ.
ನಮ್ಮ ಅಪ್ಪ.
ಅಪ್ಪ.
ಅಲ್ಲಿಯ ಅಧಿಕಾರಿ.
ಅಲ್ಲಿಯ ಅಧಿಕಾರಿ.
ಹಾ.
ಹಾ.
ನಾನು ರಾಜಕುಮಾರಿ.
ಹಾ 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 ಹಾ.
ನಾನು ಇಲ್ಲಿಗೆ ಬಂದದ್ದು ಯಾಕೆ?
ಏಕೆ?
ನಿಮ್ಮ ಈ ದೇಶದಲ್ಲಿ ಒಳ್ಳೆ ಒಳ್ಳೆ ವಸ್ತು ಉಂಟಲ್ಲ.
ಹಾ. ಒಳ್ಳೆ ಒಳ್ಳೆ ವಸ್ತುಗಳೆಲ್ಲ ಉಂಟು, ಪ್ರಕೃತಿಯ ಸೌಂದರ್ಯ ಉಂಟು,
ಪ್ರಾಚೀನ ವಸ್ತು ಎಲ್ಲ ಉಂಟಂತೆ.
ನಿತ್ಯ ನೂತನ ನಮ್ಮ ದೇಶವೇ.
ಹಾಗಾಗಿ ನೋಡಿ ಹೋಗುವಂತ ನಾನು ಬಂದೆ.
ಹಾ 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 ಹಾ.
ಇಲ್ಲಿ ನೀವು ಇದು ಮಾಡುವವರಲ್ಲ.
ನಿನ್ಗೆ ಯಾಕೆ ಗೊತ್ತಾಯ್ತದೆ?
ಅದು ಅಲ್ಲ, ಆಡುವವರು.
ಹಾ. ಆ ಗಾನ ಹಾಡುವವರು.
ಆ ಗಾನ ಆಡುವವರು ಅಲ್ವಾ?
ಹ್ಮ್. ಹ್ಮ್.
ನಮಸ್ಕಾರ.
ನಮಸ್ಕಾರ.
ನಿಮ್ಮ ಗಾನವನ್ನು ನಾನು ಅಲ್ಲಿಂದ ಕೇಳಿದ್ದು.
ಹೌದಾ?
ಹೌದು.
ಹಾ ಹಾ ಹಾ.
ಅದಕ್ಕೆ ಇಲ್ಲಿಗೆ ಬಂದಿದ್ದಾನು.
ನೀವು ಅಲ್ಲೇ ಇದ್ದು ಕೇಳಿದ್ಯಾ?
ಅಲ್ಲೇ ಇದ್ದು ಕೇಳಿದೆ.
ಭಯಂಕರ ಮಾರ್ರೆ.
ಹಾಗಾಗಿ ಸಂತೋಷ ಆಯಿತು.
ಹಾ.
ನಿಮಗೆ ಇದು ತೆಗೆದುಕೊಳ್ಳಿ.
ಎಂತ?
ನನಗೇನು ಕಡಿಮೆ ಇಲ್ಲ.
ಹಾ?
ನಿಮಗೆ ಜಾಗ ಇಲ್ಲ.
ನಿಮಗೇನು ಕಡಿಮೆ ಇಲ್ಲ.
ನಮಗೆ ಕಡಿಮೆ ಇಲ್ಲ, ನಿಮಗೆ ಹಾಕೊಳ್ಳಿಕ್ಕೆ ಜಾಗ ಇಲ್ಲ. ಎಲ್ಲಿ ಜಾಗ ಉಂಟು ಅಲ್ಲಿಗೆ ಹಾಕಿ.
ಹ್ಮ್.
ಆಯ್ತಲ್ಲ, ನಮ್ಮದು ಒಂದು ನಿಮಗೆ ದೇಣಿಗೆ.
ಹ್ಮ್. ಆತಪ್ಪ. ಎಲ್ಲರ ಅಭಿಮಾನಿಯ?
ಇವರು ಹಾಗೆ ಇವತ್ತು ಒಂದೇ ಹಿಡ್ಕೊಂಡು ಬಡಿತಾರೆ, ಕೆಲವು ದಿವಸ 8 10 ಹಿಡ್ಕೊಂಡು ಬಡ ಬಡ ಬಡಿತಾರೆ, ಬಹಳ ಚೆನ್ನಾಗಿ ಬಡಿತಾರೆ.
ಹ್ಮ್. ಹ್ಮ್.
ಹಾಗಾಗಿ ಇವರಿಗೂ ನಂದು ಒಂದು. ನಿಮ್ಮಲ್ಲಿ ಎಲ್ಲ ಉಂಟು, ಆದ್ರೆ ಒಂದು ಹಾಕೊಳ್ಳುವುದಿಲ್ಲ. ನೀವು ಬಹಳ ಬುದ್ಧಿವಂತರು. ಯಾಕೆ ಹಾಕೊಳ್ಳುವುದಿಲ್ಲ? ಕೊಡುವುದು ಕೊಡುವುದಿಲ್ಲ ಅಂತ ಹಾಕೊಳ್ಳುವುದು. ಆದರೂ ನನ್ನ ಪ್ರೀತಿಯ ಒಂದು ನಿಮಗೆ ಕಾಣಿಕೆ ಇಟ್ಟುಕೊಳ್ಳಿ. ಇದನ್ನು ತಗೊಂಡು ಮನೆಯಲ್ಲೇ ಇಡಿ, ಮತ್ತೆ ತರಬೇಡಿ. ನಿಮಗೆ ಆಯ್ತಲ್ಲ. ಇವನಿಗೆ ನಾನು ಏನನ್ನ ಕೊಡಲಿ?
ಹ್ಮ್. ಏನು ಕೊಡ್ತೀರಿ?
ಏನು ಕೊಡಲಿ?
ಕದ್ದಿಯೇ ಏತಕ್ಕೆ ಮನವಲ್ಲ.
ಅಯ್ಯೋ ಬೇಡ, ಏನು ಕೊಡಲಿ?
ಆ. ಆ.
ಅದು ಹುಡುಕುವುದ್ಯಾಕೆ? ಹಿಡಿದುಕೋ, ಹಿಡಿದುಕೋ.
ಇವ ಇಲ್ಲಿ ಸಿಗುದಿಲ್ಲ ಹೇಳುತ್ತಾನೆ, ಬೇರೆ ಕಡೆಯಲ್ಲಿ ಬಿಡುವುದಿಲ್ಲ.
ಆ.
ಹಿಡ್ಕೊಂಡೆ. ಇದರಲ್ಲಿ ನಿಮ್ಮ ಬಗ್ಗೆ ಬಹಳ ಗೌರವ ನನಗೆ.
ಹಾ.
ಅದು ಪ್ರಾಚೀನ ವಸ್ತು ಬೇಕಲ್ಲ.
ಹೌದು, ಸೌಂದರ್ಯವನ್ನು ವೀಕ್ಷಣೆ ಮಾಡುತ್ತಾ
ಹುಡುಕ್ತಾ ಹೋಗ್ತೇನೆ.
ತದಿತ್ತ ತದೈತ ತದಿತ್ತ ತದೈತ ತದಿತ್ತ ತದೈತ.